ಹೇಳ್ಬೇಕು ನಿಮ್ಗೆಲ್ರಿಗೂ, ಇದೊಂದು ಮಹಾನ್ ಔಷಧಿ ಇದೆ ನೋಡಿ, ವ್ರಣಹಾರಿ ಅಂತ. ಇದು ನಂಜನಗೂಡಲ್ಲಿ ಮಾರ್ತಿದ್ದಾರೆ ಇದನ್ನ. ಪಾಪ ಇವರಿಗೆ ಪ್ರಾಬಬಲಿ ನನ್ನ ಅನ್ಸಿರೋದು ಮಟ್ಟಕ್ಕೆ ಏನು ಅಂದ್ರೆ, ಈ ಡ್ರಗ್ ಮಾಫಿಯಾ ಇದೆಲ್ಲ, ಈ ಪಾಪಿ ಮ್, ಪಾಪಿಗಳು ಇದನ್ನ ಮುಂದೆ ಬರೋಕ್ಕೆ ಬಿಡೋದಿಲ್ಲ. ಅದು ಇದು ಆಂಟಿಸೆಪ್ಟಿಕ್ಕು, ಆಂಟಿ ಬ್ಯಾಕ್ಟೀರಿಯಲ್ಲು, ವೂಂಡ್ ಹೀಲರ್ ಅಂತ ಹಾಕಿದ್ದಾರೆ ಅದ್ರ ಮೇಲೆ. ನಿಜವಾಗ್ಲೂ ಹೇಳ್ತೀನಿ, ಇದು ಎಂಥ ಒಳ್ಳೆ ಔಷಧಿ ಅಂದ್ರೆ ನಮ್ಮಮ್ಮಂಗೆ ಗ್ಯಾಂಗ್ರೀನ್ ಕೂಡ ಸರಿ ಹೋಯ್ತು ಇದರಿಂದ. ಗ್ಯಾಂಗ್ರೀನ್ ಗೊತ್ತಲ್ಲ ನಿಮಗೆ, ಈ ಡಯಾಬಿಟಿಕ್ ಫುಟ್ ಬರುತ್ತಲ್ಲ, ಅದು ತುಂಬಾ ಡೇಂಜರಸ್ ಪ್ರಾಬ್ಲಮ್ ಅದು. ಅದು ಆ ಒಂದ್ಸತಿ ಶುರು ಆಗ್ಬಿಟ್ರೆ ಕಾಲು ಕತ್ತರಿಸೋ ತನಕ ಹೋಗುತ್ತದು. ಇದನ್ನ ತುಂಬಾ ಚೆನ್ನಾಗಿದೆ. ಎಷ್ಟು? ಇನ್ನೂರ ಮೂವತ್ತೈದು ರೂಪಾಯಿ ಏನೋ ಅಷ್ಟೇ ಇದು. ಅಂಡ್ ಎಲ್ಲ ಗಾಯಗಳು ಆಗುತ್ತೆ. ಇವಾಗ ರೀಸೆಂಟಾಗಿ ನಾನು ನಂಗೆ ಸ್ವಲ್ಪ ಫಂಗಸ್ ಇನ್ಫೆಕ್ಷನ್ ಆಗಿತ್ತು ಕಂಕ್ಳಲ್ಲಿ, ಆಮೇಲೆ ಕಾಲ್ ಸಂದಿನಲ್ಲೆಲ್ಲ. ಅದಕ್ಕೆ ಏನೇನೋ ಔಷಧಿಗಳಲ್ಲಿ ನಮ್ಮದು ಬೇಕಾದಷ್ಟು ಮೆಡಿಸಿನ್ಸ್ ಇದೆ ನಮ್ಮ ಫಾರ್ಮದಲ್ಲಿ ಎಲ್ಲ ಹಾಕದೆ ನಾಲ್ಕಣೆ ಪ್ರಯೋಜನ ಆಗಲಿಲ್ಲ ಯಾವುದೂ. ಇದನ್ನು ಹಚ್ಚದೆ ನೋಡ್ರಿ, ಒಂದು ಇನ್ನೂ ಒಂದು ಫೈವ್ ಡೇಸ್ ಸಿಕ್ಸ್ ಡೇಸ್ ಆಗಿಲ್ಲ, ಫುಲ್ ಕಂಪ್ಲೀಟ್ ಹೀಲ್ ಆಗೋಯ್ತು ನನಗೆ. ನಾನು I suggest all of you, please encourage this fellow. ನನಗೆ ಏನೇನು ಕಂಪ್ನಿ, ಈ ಕಂಪ್ನಿ ನನಗೇನು ಕಾಸು ಕೊಡ್ತಲ್ಲ ಅಥವಾ ನಾನು ಈ ಮೆಡಿಕಲ್ ರೆಪ್ಪಲ್ಲ ಈ ಕಂಪ್ನಿಗೆ, ಆಯಿತಾ? ಬಟ್ ತುಂಬ ಚೆನ್ನಾಗಿದೆ, ಎಲ್ರಿಗೂ ಯೂಸ್ ಆಗುತ್ತೆ. ನೀವು ಆದಷ್ಟು ಇದು ಎಲ್ಲಾನು ಸ್ಪ್ರೆಡ್ ಮಾಡಿ, ನೀವು ತಗೊಳ್ಳಿ. ಮನೇಲಿ ಒಂದು ಎರಡು ಬಾಟ್ಲ್ ಇಟ್ಕೊಂಡಿರಿ. ಏನೇ ಗಾಯ ಆಗಲಿ, ಕಟ್ಟಾಗಲಿ, ವೂಂಡಾಗಲಿ, ಡಯಾಬಿಟಿಕ್ ಫುಟ್ ಆಗಲಿ, ಫಂಗಸ್ ಇನ್ಫೆಕ್ಷನ್ ಆಗಲಿ, ಎಲ್ಲದಕ್ಕೂ ಯೂಸ್ ಆಗುತ್ತೆ ರೀ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ಔಷಧಿ. I recommend, I suggest, I tell you to buy it, that is for sure. ಯಾಕೆಂದ್ರೆ ನೀವು ಸ್ವಲ್ಪ ಎನ್ಕರೇಜ್ ಮಾಡೋಣ. ಒಂದು ಇನ್ನೂರ ಮೂವತ್ತು ರೂಪಾಯಿ ಪಾಪ ಕೊಟ್ಟರೆ ಎಂಥ ವ್ಯಾಧಿಗಳೆಲ್ಲ ಹೋಗುತ್ತಿದ್ದು. ತುಂಬ ಚೆನ್ನಾಗಿದೆ ಔಷಧಿ, ಎಲ್ಲ ತಂದಿಟ್ಕೊಳ್ಳಿ.